ಹಲವಾರು ಕಾರ್ಯಕ್ರಮಗಳು ಅಂದರೆ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ವಧುವರರ ಅನ್ವೇಷಣೆ, PUCಯಲ್ಲಿ 90%ಕ್ಕಿಂತ ಹೆಚ್ಚಿಗೆ ಪಡೆದಿರ್ತಕ್ಕಂಥವ್ರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಆರೋಗ್ಯ ತಪಾಸಣೆ ಮತ್ತು ಉದ್ಯೋಗ ಮೇಳ. ಉದ್ಯೋಗ ಮೇಳಕ್ಕೆ ಸುಮಾರು 35 ಕಾರ್ಪೊರೇಟ್ ಕಂಪ್ನಿಗಳು ಬಂದು ಇವತ್ತು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಅವರು ಸುಮಾರು 2000 ಜನಕ್ಕೆ ಇವತ್ತೇ ಇದೇ ದಿವಸ ಉದ್ಯೋಗದ ಆರ್ಡರನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಪೀಠಾಧಿಪತಿಯಾಗಿ 3 ವರ್ಷ ಕಳೆದಿದೆ. 3 ವರ್ಷದಲ್ಲಿ ಸ್ಕೂಲ್ ನಡೀತಾ ಇದೆ, ICSE school, hostel ನಡೀತಾ ಇದೆ ಮತ್ತು ದೇವರ ಅನುಗ್ರಹದಿಂದ ಒಂದು ಯೋಗ ಸಾರ್ವಜನಿಕರಿಗೆ ಈ ಏರಿಯಾದಲ್ಲಿರ್ತಕ್ಕಂಥ ನೆಲಮಂಗಲ ಮತ್ತು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಯೋಗವನ್ನು ಮಾಡಲು, ಧ್ಯಾನವನ್ನು ಮಾಡಲು ಸುಮಾರು 75 ಅಡಿ 36 ಅಡಿಯ ಒಂದು ದೊಡ್ಡ ಯೋಗ ಕೇಂದ್ರವನ್ನು, ಕಟ್ಟಡವನ್ನು ಕಟ್ಟಿ ಇವತ್ತು ಭಾಜಪ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಲೋಕಾರ್ಪಣೆಯನ್ನು ಮಾಡಿದ್ದಾರೆ.
ಕಾರ್ಯಕ್ರಮ ಎಲ್ಲ ನಿಮಗೆ ಗೊತ್ತಿರಬೇಕು, ಚೆನ್ನಾಗಿ ನಡೆದಿದೆ. ಮಠದಿಂದ ಒಳ್ಳೆ ಕೆಲಸಗಳಾಗ್ತಾ ಇದೆ, ಜನಾಂಗಕ್ಕೆ ಜಾಸ್ತಿ ಅನುಕೂಲ ಆಗ್ತಾ ಇದೆ. ಎಲ್ಲ ಕುಲಬಾಂಧವರು ಮಠನ ಭೇಟಿ ಕೊಟ್ಟು ಮಠನ ಬೆಳೆಸಬೇಕು ಅಂತೇಳಿ ಕೇಳ್ಕೊಂತೀವಿ. ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರೋ ಎಲ್ಲ ಜನಾಂಗದ ಕುಲಬಾಂಧವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನೀವು ನಿಮ್ಮ ಇನ್ನು ನೆಂಟರು, ನಿಮ್ಮ ಕುಟುಂಬದವರು ಮಠಕ್ಕೆ ಭೇಟಿ ನೀಡಬೇಕು. ಸ್ವಾಮಿಗಳ ಆಶೀರ್ವಾದನೇ ಆಗಲಿ, ಮಠದಲ್ಲಿ ಬರುವಂಥ ಕಾರ್ಯಕ್ರಮಗಳಲ್ಲಿ ಮುಂದೆ ಎಲ್ಲರೂ ಪಾಲ್ಗೊಳ್ಬೇಕು ಅಂತೇಳಿ ನಾನು ಕೋರ್ಕೊತಾ ಇದ್ದೀನಿ.
ವಿಶ್ವ ಗಾಣಿಗರ ಸಮುದಾಯ ಟ್ರಸ್ಟ್ ಅವಧಿಯಿಂದ ಇವತ್ತಿನ ದಿವಸ ಪ್ರತಿಭಾ ಪುರಸ್ಕಾರ, ವಧುವರರ ಅನ್ವೇಷಣೆ, ಪೂರ್ಣಾನಂದಪುರಿ ಮಹಾಸ್ವಾಮಿಗಳ 4ನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಹಾಗೂ ಇಲ್ಲಿ ಹಲವು ಕಾರ್ಯಕ್ರಮಗಳನ್ನು ಮಾನ್ಯ ಶ್ರೀ BS ಯಡಿಯೂರಪ್ಪನ ಸುಪುತ್ರರಾದಂಥ ವಿಜಯೇಂದ್ರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ವಿಜಯೇಂದ್ರವರು ಅವರ ತಂದೆಯವರಾದ BS ಯಡಿಯೂರಪ್ಪನವರು ನಡೆದಂತೆ ನುಡಿಯುವ ಮಹಾನ್ ನಾಯಕ, ಮಾಜಿ ಮುಖ್ಯಮಂತ್ರಿಗಳು ಆದಂಥ BS ಯಡಿಯೂರಪ್ಪನವರು ಇವತ್ತಿನ ದಿವಸ ನಮ್ಮ ಗಾಣಿಗ ಜನಾಂಗವನ್ನು ಗುರುತಿಸಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ನಮಗೆ 10 ಎಕರೆ ಜಾಗ, 5 ಕೋಟಿ ಹಣವನ್ನು ನೀಡಿದರು. ಅದೇ ಸುಸಂದರ್ಭವನ್ನು ಉಪಯೋಗಿಸಿಕೊಂಡು ನಮ್ಮ ಪೂರ್ಣಾನಂದ ಮಹಾಸ್ವಾಮಿಗಳು ಇವತ್ತಿನ ನೆಲಮಂಗಲದ ನಗರೂರಿನಲ್ಲಿ 8 ಎಕರೆ ಜಾಗ ಪಡೆದು ಅದರಲ್ಲಿ ಒಂದು ಸಮುದಾಯ ಭವನ, ಒಂದು ದೇವಸ್ಥಾನ, ವಿದ್ಯಾರ್ಥಿ ನಿಲಯ ಹಾಗೂ ವಿದ್ಯಾ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆಗೊಂಡು ಮಹಾನ್ ನಾಯಕ ಅಂತ ಇವತ್ತು ಬಿರುದು ಪಡೆದು ಮಹಾ ವಿದ್ಯೆ ಯಾರು ನಮ್ಮ BS ಯಡಿಯೂರಪ್ಪನವರು ಎಲ್ಲ ನಮ್ಮ ಜನಾಂಗವನ್ನು ಗುರುತಿಸುವಂಥ ಮಹತ್ ಕಾರ್ಯವನ್ನು ಮಾಡಿದರು. ಅದಕ್ಕೆ ಶ್ಲಾಘನೀಯವಾಗಿ ಅವರ ಮಗ ಇವತ್ತಿನ ದಿವಸ ಆಗಮಿಸಿ ಯೋಗ ಮಂದಿರ ಮತ್ತು ನಮ್ಮ ಮಠದ ಶಾಖಾ ಕಚೇರಿಯನ್ನು ಉದ್ಘಾಟನೆ ಮಾಡಿ ನಮ್ಮ ಈ ಜನಾಂಗಕ್ಕೆ ಹೆಚ್ಚಿನ ಸಂತೋಷವಾಗುವಂತೆ ನುಡಿದು ಬಂದು ಈ ಕಾರ್ಯಕ್ರಮವನ್ನು ನೆಲೆಸಿ ಮಾಡಿಕೊಟ್ಟಿದ್ದಾರೆ.
ರಾಜ್ಯಕ್ಕೆ 7ನೇ ಸ್ಥಾನ ಪಡೆದಿರುವ ಹರಿಪ್ರೀತ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಇದು ನಮ್ಮ ತಿಪ್ಟೂರವ್ರನ್ನೇ ಆಗಿರ್ತಾರೆ, ಅದಕ್ಕೆ ನನಗೆ ಹೆಮ್ಮೆ ಇದೆ. ಇವತ್ತು ಕಾರ್ಯಕ್ರಮ ಎಲ್ಲರಿಗೂ, ಎಲ್ಲ ಕಮ್ಯುನಿಟಿಯವ್ರಿಗೂ ಉಪಯೋಗ ಆಗಲಿದೆ. ಇದ್ರ ಉಪಯೋಗ ಪಡ್ಕೋಬೇಕು ಅಂತ ಇದಕ್ಕೆ ಮುಂಚೆನೇ ನಾವು ಸುಮಾರು ಸಲ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ವಿ. ಬಹಳ ಜನ ಬಂದು ಸೇರಿದ್ದಾರೆ. ಇವಾಗ ಆರೋಗ್ಯ ಮೇಳ ಶುರುವಾಗಿದೆ, ಮತ್ತು ಉದ್ಯೋಗ ಮೇಳನೂ ಶುರುವಾಗಿದೆ. ಮತ್ತು ಎಲ್ಲದರಿಂದ ಪ್ರಯೋಜನ ಪಡ್ಕೋಬೇಕು. ಮತ್ತು 90% ಮೇಲ್ಪಟ್ಟ PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ಸ್ವಾಮಿಗಳ ಪಟ್ಟಾಭಿಷೇಕ ಮಹೋತ್ಸವವನ್ನು ಘನವಾಗಿ ಜರುಗಿದೆ.
ತುಂಬ ತುಂಬ ಯಶಸ್ವಿಯಾಗಿ ಚೆನ್ನಾಗಾಗಿದೆ. ಜನಾಂಗದ ಪ್ರಚಾರ ಸಮಿತಿನೂ ಚೆನ್ನಾಗಾಗಿದೆ. ನಮ್ಮ ಜಾತಿ ಜನಾಂಗ ಇಷ್ಟು ಮಟ್ಟಿಗೆ ಸೇರ್ಕೊಂಡಿದ್ದಾರೆ, ಅದೇ ಒಂದು ದೊಡ್ಡ ಖುಷಿ.
4ನೇ ವರ್ಷದ ಪೀಠಾರೋಹಣ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಕರ್ನಾಟಕ ಎಲ್ಲ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಭಾಗ್ಯಗಳನ್ನು ಕೂಡ ಏನು ನಮ್ಮ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಎಲ್ಲ ಭಾಗ್ಯಗಳ ಜೊತೆಗೆ ನಮ್ಮ ಇಲ್ಲಿ ಆರೋಗ್ಯ ಭಾಗ್ಯ ಬಗ್ಗೆ ಆರೋಗ್ಯ ತಪಾಸಣೆ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಕ್ಕೆ 7ನೇ ರ್ಯಾಂಕ್ ಪಡೆದಂತಹ ಅರ್ಪಿತ್ ಅವ್ರನ್ನ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಯಿತು.
ಈ ಒಂದು ಸಮಾರಂಭದಲ್ಲಿ ಸುಮಾರು ಈ ಶತಮಾನದ ಕಂಡ ಗಾಣಿಗರ ಜ್ಯೋತಿ ವಿಜಯ ಪುಟ್ಟಸ್ವಾಮಿ ಅವರು ಅಂದರೆ ಭಾಳ ಅತಿಶಯವಾಗಿದೆ. ಈ ಥರ ನಮ್ಮ ಗಾಣಿಗರ ಜಾತಿ ಎಲ್ಲಿದೆ, ನಾವೆಲ್ಲ ಇದ್ವಿ, ಆದರೆ ಇದನ್ನು ಪ್ರಚಾರಕ್ಕೆ, ಒಳಗಡೆ ಪ್ರಪಂಚಕ್ಕೆ ಗಾಣಿಗರು ಇದ್ದಾರೆ, ಅವರ ಒಂದು ಸಂಘಟನೆ ಇದೆ, ಅವ್ರ ಸಂಘಟನೆ ಶಕ್ತಿ ಏನು ಅನ್ನೋದನ್ನು ಸಂಘಟನೆ ಮಾಡಿ ಭಾಳ ಶ್ರಮವಹಿಸಿ ನಮ್ಮ ಸ್ವಾಮಿಗಳಾದ BJ Puttaswamy ಅವರು ಮಾಡೋದು ನಮ್ಮ ನಿಜವಾಗ್ಲೂ ಕರ್ನಾಟಕದ ರಾಜ್ಯದ ಗಾಣಿಗರ ಜನಾಂಗ ನಿಜವಾಗ್ಲೂ ಎಂದೆಂದೂ ಸ್ಮರಣೀಯ. ಮತ್ತು ನಮ್ಮ ಜನಾಂಗದವರೇ ಆದ ನರೇಂದ್ರ ಮೋದಿಯವರು ಅವರ ಒಂದು ನೇತೃತ್ವದಲ್ಲಿ ಈ ದೇಶ ಗಾಣಿಗರ ಜನಾಂಗಕ್ಕೆ ಒಳ್ಳೆಯ ಅಭಿವೃದ್ಧಿಯನ್ನು ಸಂಕಲ್ಪ ಮಾಡಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಈಗ 4ನೇ ವರ್ಷ ಅದೇನು ಕೇಳಿದ್ರೆ ಅವ್ರಿಗೆ ಕೇಳ್ಬಿಡಿ ಫಸ್ಟ್, ಆಮೇಲೆ ಮಾತಾಡ್ತೀನಿ. ಹಲೋ, 14ನೇ ವರ್ಷ ವಾರ್ಷಿಕೋತ್ಸವ ಸ್ವಾಮೀಜಿಯವರು ಅತಿ ಅದ್ಭುತವಾಗಿ ನಡೆಯಿತು. ಅದರ ಮತ್ತು ಈ ಸರಿ ಜನ 6 ಪ್ರೋಗ್ರಾಮ್ ಮಡಗಿದ್ರು, ಫ್ರೀ ಪ್ರೋಗ್ರಾಮ್ಗಳು. ಅದು ತುಂಬ ಯಶಸ್ವಿಯಾಗಿ ನಡೆದಿದೆ. ತುಂಬ ಯಶಸ್ವಿಯಾಗಿ ನಡೆದಂಥ ಕಾರ್ಯಕ್ರಮ ಈ ಗಾಣಿಗ ಜನ ಇದೆ ಮೊದಲು. ಈ ಅದು 6 ಪ್ರೋಗ್ರಾಮ್ ಏನಿದೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತು. ಅದು ನಿಜವಾಗ್ಲೂ ತುಂಬ ಸಂತೋಷವಾದ ವಿಚಾರ. ಈ ಜನಾಂಗಕ್ಕೆ ಒಂದು ಕೊಡುಗೆ ಅಂತ ಹೇಳ್ಬಲ್ಲೆ. ಈ ನಮ್ಮ ಸ್ವಾಮೀಜಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಯಾವುದಕ್ಕೆ? ಜನಾಂಗಕ್ಕೋಸ್ಕರ. ತನ್ನ ಮನ ಧನ ಎಲ್ಲ ಮಾಡ್ತಕ್ಕಂಥ ಸ್ವಾಮೀಜಿ ಇವರು, ನಮ್ಮ ಸ್ವಾಮೀಜಿ ತೈಲೇಶ್ವರ ಸ್ವಾಮೀಜಿ. ಮತ್ತು ನಮ್ಮ ಯಡಿಯೂರಪ್ಪನವ್ರ ಮಗ ಬಂದಿರೋ ತುಂಬ ಸಂತೋಷವಾಗಿತ್ತು. ಅದರಿಂದ ಈ ಯಶಸ್ವಿ ಕಾರ್ಯ ನಡೀತಾ.